ನಮ್ಮಲ್ಲಿ ಈ ಥರ ಒಂದು ಲ್ಯಾಂಡ್ ಸ್ಲೈಡ್ ಆಗಲಿ ಅಥವಾ ಭೂಕುಸಿತ ಆಗಲಿ ಅಥವಾ ಎಲ್ಲೋ ಒಂದು ಕಡೆ ಪ್ರಳಯ ಅಥವಾ ನಮ್ಮ ಫ್ಲಡಿಂಗ್ ಆಗ್ಬೋದು ಅಥವಾ ಇಂಥ ಏನಾರೋ ಒಂದು ಪರಿಸ್ಥಿತಿ ಆದಾಗಲೇ ನಾವು ಇದ್ರ ಬಗ್ಗೆ ಹೆಚ್ಚಿಗೆ ಮಾತಾಡೋಕ್ಕೆ ಶುರು ಮಾಡ್ತೀವಿ. ಇದು ಮುಂಚೆನೇ ನಮ್ಮ ಮಾಧವ್ ಗಾಡ್ಗಿಲ್ ರಿಪೋರ್ಟು ಏನು ಹೇಳಿದರು ಅಂದರೆ, ಪಶ್ಚಿಮ ಘಟ್ಟಗಳಲ್ಲಿ ನೀವು ಯಾವುದೇ ಆದಂಥ ಒಂದು ಅಭಿವೃದ್ಧಿ ಯೋಜನೆಗಳಾಗಲಿ ಕಾರ್ಯಕ್ರಮಗಳಾಗಲಿ ಹಮ್ಮಿಕೋಬಾರ್ದು. ಅದು ಒಂದು ಹತ್ತು ಹನ್ನೆರಡು ವರ್ಷದ ಹಿಂದೆನೇ ಹೇಳಿದರು. ಈ ಇಲ್ಲಿವರೆಗೂ ಏನು ಮಾಡಿದ್ದಾರೆ ಅದನ್ನು ಇಲ್ಲಿಗೆ ನಿಲ್ಲಿಸಬೇಕು, ಇನ್ನು ಯಾವುದೇ ಕಾರಣಕ್ಕೂ ನಾವು ಇಲ್ಲಿ ಮುಂದುವರಿಸಬಾರ್ದು, ಯಾವುದೇ ಆದಂಥ ಅಭಿವೃದ್ಧಿ ಯೋಜನೆಗಳನ್ನು ಮಾಡಬಾರ್ದು. ಹಾಗಾಗಿ ನಾವು ಅಭಿವೃದ್ಧಿ ವಿರುದ್ಧ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡೋದಿಲ್ಲ. ಅಭಿವೃದ್ಧಿ ಅನ್ನೋದು ಏನು ಅನ್ನೋದನ್ನ ನಾವು ಅರ್ಥ ಮಾಡ್ಕೊಂಡಿಲ್ವೋ ಅಂತ ಅನಿಸ್ತಾ ಇದೆ. ನಮಗಲ್ಲಿ ರೋಡು ಕಾಡೆಲ್ಲ ಕಡಿದು ನಾವು ರೋಡ್ ಮಾಡಿ ರೋಡ್ ಕುಸಿದು ಜನರು ಹೋದ್ಮೇಲೆ ಇದು ಅಭಿವೃದ್ಧಿನ ಅಂತ ನಾವು ಪ್ರಶ್ನೆ ಮಾಡಬೇಕಾಗಿದೆ. ಎಲ್ಲಿ ನಮ್ಗೆ ನಿಜವಾಗ್ಲೂ ರೋಡ್ ಬೇಕು ಅಥವಾ ಅಲ್ಲಿ ರೈಲ್ವೆ ಬೇಕಾ ಅಥವಾ ಬೇರೆ ಯಾವ್ದಂಥ ನಮ್ಮ ಟ್ರಾನ್ಸ್ಪೋರ್ಟೇಷನ್ ಫೆಸಿಲಿಟಿಯನ್ನು ನಾವು ಬೇರೆ ಕಡೆ ಕೊಡಲಿಕ್ಕಾಗತ್ತಾ? ಯಾಕಂದರೆ ಅಲ್ಲಿ ಸ್ಟಡಿ ಮಾಡಿದ ಪ್ರಕಾರ ಅವ್ರು ಹೇಳೋದು ಇಲ್ಲಿ ಫೋರ್ ಲೇನ್ ಹೈವೇ ಮಾಡಿದ್ರೆ ನಮಗೆ ಸುಮಾರಷ್ಟು ಟ್ರಕ್ಗಳಲ್ಲಿ ಅಥವಾ ಇದು ಪೆಟ್ರೋಲ್ ಉಳಿಯುತ್ತೆ, ಫ್ಯೂಯಲ್ ಉಳಿಯುತ್ತೆ, ಡೀಸೆಲ್ ಉಳಿತಾಯ ಆಗ್ತದೆ, ದುಡ್ಡು ಉಳಿಯುತ್ತದೆ, ಬೇಗನೆ ಹೋಗಿ ಮುಟ್ತೀವಿ. ಬಟ್ ಆದರೆ ಈಗ ಎಷ್ಟೊಂದು ಕಡೆ ಇದೆ ಕುಸಿತ ಆಗಿ ನಾವು ಎಷ್ಟೊಂದು ಕಡೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ಈಗ ಮತ್ತೆ ಹಳೆ ದಾರಿಗೆ ಹೋಗ್ತಾ ಇದ್ದೀವಿ. ಅಂದರೆ ಈ ಅಭಿವೃದ್ಧಿಯನ್ನು ನಾವು ಸುಸ್ಥಿರವಾಗಿ ನಾವಿದನ್ನು ನೋಡ್ಕೊಳ್ಳಿಕ್ಕೆ ಆಗುತ್ತೋ ಇಲ್ವೋ, ಇದು ಸುಸ್ಥಿರವಾದಂಥ ಒಂದು ಅಭಿವೃದ್ಧಿನ ಅಥವಾ ನಾವು ಜವಾಬ್ದಾರಿಯುತವಂತ ಆದಂಥ ಒಂದು ಅಭಿವೃದ್ಧಿಯನ್ನು ನಾವು ನೋಡ್ಕೋಬೇಕಾಗುತ್ತೆ. ಏಕೆಂದರೆ ಮಾಧವ್ ಗಾಡ್ಗಿಲ್ ರಿಪೋರ್ಟ್ ಪ್ರಕಾರ ಅವ್ರು ಯಾವುದೇ ಆದಂಥ ಅಭಿವೃದ್ಧಿ ಇಲ್ಲಿ ಮಾಡಲಿಕ್ಕೆ ಹೋಗಬಾರ್ದು ಇನ್ಮೇಲೆ. ಅವ್ರು ಯಾಕೆ ಹೇಳ್ತಾ ಇದ್ದಾರೆ ಅಂದರೆ, ಇಲ್ಲಿ ಸುಮಾರು ಒಂದು ಅರವತ್ತೈದು ಅರವತ್ತಾರು ನದಿಗಳು ನಮ್ಮ ಪಶ್ಚಿಮ ಘಟ್ಟದಿಂದ ಹರಿದು ಬರ್ತವೆ. ಈ ನದಿಗಳ ಮೇಲೇ ನಾವು ಅವಲಂಬಿಸಿದ್ದೀವಿ. ಈಗ ಕಾವೇರಿ ಆಗಲಿ ಅಥವಾ ಯಾವುದೇ ಕುಸು ಇದು ಏನಂತಾರೆ ನಮ್ಮ ಬತ್ತಿ ಹೋದರೆ ನಮಗೆ ಬೆಳೆ ಬೆಳೆಸೋಕ್ಕೂ ನಮಗೆ ನೀರಿರೋದಿಲ್ಲ, ಕುಡಿಲಿಕ್ಕೂ ನೀರಿರಲ್ಲ. ಸೊ ಈ ರೀತಿಯಾದಂಥ ಅಭಿವೃದ್ಧಿ ನಮ್ಮ ಪಶ್ಚಿಮ ಘಟ್ಟಗಳ ಕಾಡುಗಳು, ಯಾಕಂದರೆ ಇದು ಒಂದು ಇಪ್ಪತ್ತು ಹದಿನೆಂಟರಿಂದ ಇಪ್ಪತ್ತು ಅತಿ ಸೂಕ್ಷ್ಮವಾದಂಥ ತಾಣಗಳು, ಅಂದರೆ ಗ್ಲೋಬಲ್ ಬಯೋಡೈವರ್ಸಿಟಿ ಹಾಟ್ಸ್ಪಾಟ್, ಅದರಲ್ಲೂ ಮೆಗಾ ಡೈವರ್ಸಿಟಿ ಹಾಟ್ಸ್ಪಾಟ್. ಅದು ಒಂದು ಅಮೆಝಾನ್ ಕಾಡಿದೆ, ಇನ್ನೊಂದು ನಮ್ಮ ನಾರ್ತ್ ಈಸ್ಟರ್ನ್ ಹಿಮಾಲಯಸ್ ಇದೆ, ರೈನ್ ಫಾರೆಸ್ಟ್ ಇದ್ದಾವೆ. ಹಾಗೆ ಸಾಕಷ್ಟು ಈಗ ನಮ್ಮ ಗ್ರೇಟ್ ಬ್ಯಾರಿಯರ್ ರೀಫ್, ಇಡೀ ಜಗತ್ತಿನಲ್ಲಿ ಒಂದು ಇಪ್ಪತ್ತೈದು ಅತಿ ಸೂಕ್ಷ್ಮವಾದಂಥ ನಮ್ಮ ಜೈವ ವೈವಿಧ್ಯ ತಾಣಗಳಿದೆ. ಅದರಲ್ಲಿ ನಮ್ಮ ಪಶ್ಚಿಮ ಘಟ್ಟ ಒಂದು. ಯಾಕಂದರೆ ಈ ಪಶ್ಚಿಮ ಘಟ್ಟವನ್ನು ನಾವು ಏನಾದರೂ ಹಾಳು ಮಾಡಿಕೊಂಡ್ರೆ, ನಮ್ಮ ಇಲ್ಲಿ ಇರುವಂಥ ಪರಿ ಪರಿಸರ ವ್ಯವಸ್ಥೆಗಳನ್ನು ನಾವೇನಾದರೂ ಇದೇ ರೀತಿ ಕಳ್ಕೊಂಡು ಹೋದರೆ ನಮಗೆ ಇನ್ನು ಮುಂದೆ ನಮಗೆ ಬದುಕಲಿಕ್ಕೂ ಕಷ್ಟ ಆಗುತ್ತೆ. ಇಡೀ ಸೌತ್ ಇಂಡಿಯಾನೇ ನೀವು ನೋಡಿದ್ರೆ ಗುಜರಾತ್ ಇಂದ ಹಿಡಿದು ಕನ್ಯಾಕುಮಾರಿವರೆಗೂ ನಮ್ಮ ಇಡೀ ಅರೇಬಿಯನ್ ಸಮುದ್ರ ಪಕ್ಕದಲ್ಲಿರುವಂಥ ಏನು ನಮ್ಮ ಪಶ್ಚಿಮ ಘಟ್ಟಗಳಿದ್ದಾವೆ, ಇದಿದ್ದರಿಂದ ನಮಗೆ ಸೌತ್ ವೆಸ್ಟ್ ಮಾನ್ಸೂನ್ ಬರ್ತದೆ, ಅದಾದಮೇಲೆ ನಾರ್ತ್ ಈಸ್ಟ್ ಮಾನ್ಸೂನ್ ಬರ್ತದೆ. ಇದು ಕಾಡುಗಳನ್ನೇ ಇಲ್ಲ ಅಂತ ಹೇಳಿದ್ರೆ ನಮಗೆ ಮಳೆ ಎಲ್ಲಿಂದ ಬರ್ತದೆ? ಮಳೆ ಇಲ್ಲ ಅಂದ ತಕ್ಷಣ ಅದರ ಎಲ್ಲ ಒಂದಕ್ಕೊಂದು ಚೈನ್ ರಿಯಾಕ್ಷನ್ ಇದೆ. ಹಾಗಾಗಿ ನಾವು ಯಾವ ರೀತಿಯಾದಂಥ ಒಂದು ಅಭಿವೃದ್ಧಿಯನ್ನು ನಾವು ಇಲ್ಲಿ ಹಮ್ಮಿಕೋಬೇಕಾಗತ್ತೆ ಅನ್ನೋದನ್ನು ನಾವು ಸರ್ಕಾರದ ಜೊತೆ ಕೂಡ ನಾವು ಮಾತಾಡಲಿಕ್ಕೆ ಸಿದ್ಧ ಇದ್ದೀವಿ. ಇದ್ಯಾವುದು ನೀವು ಸರ್ಕಾರಕ್ಕೆ ಬೇಡ ಅಂತಲ್ಲ, ಯಾವುದೇ ಸರ್ಕಾರ ಇರಲಿ ಇದನ್ನು ಜಾರಿಗೆ ತರಬೇಕು. ಇದಕ್ಕೆ ಇದ್ರ ಜೊತೆ ನಾವು ಯಾವುದೇ ಸರ್ಕಾರದ ಜೊತೆ ನಾವು ಮಾತಾಡಿ ಯಾವ ರೀತಿಯಾದಂಥ ಒಂದು ಅಭಿವೃದ್ಧಿಯನ್ನು ಅಲ್ಲಿ ಸುಸ್ಥಿರವಾದಂಥದ್ದು ಅಥವಾ ಜವಾಬ್ದಾರಿಯುತವಾದಂಥದ್ದು ಈ ರೀತಿಯಾದಂಥ ಒಂದು ಅಭಿವೃದ್ಧಿನ ನಾವು ಮಾಡಬೇಕಾದ್ರೆ ಕೆಲವೊಂದಿಷ್ಟು ಜಾಗಗಳನ್ನು ನಾವು ಮುಟ್ಲಿಕ್ಕೆ ಹೋಗಬಾರ್ದು. ಹೌದು, ಯಾಕಂದರೆ ನಾವು ನಾಳೆ ನಾವು ಹೇಳೋದು ಅಭಿವೃದ್ಧಿ ಯಾಕೆ ಅಂದರೆ ನಮಗೆ ಸುಖವಾಗಿರಬೇಕು, ಆರೋಗ್ಯವಾಗಿರಬೇಕು, ಖುಷಿಯಿಂದ ಇರಬೇಕು, ಅದೇ ಅಭಿವೃದ್ಧಿಯ ಮೂಲ. ನಾವು ಇದಷ್ಟು ಕಳ್ಕೊಂಡು ನಾವು ಬರೇ ಈ ಕುಸಿತವನ್ನು ನೋಡ್ತಾ ಹೋದರೆ ಅಥವಾ ನದಿಗಳ ಪ್ರವಾಹ ನೋಡ್ತಾ ಹೋದರೆ ಇದು ನಮ್ಮ ಅಭಿವೃದ್ಧಿನ ಇದಲ್ಲ. ಹಾಗಾಗಿ ನಾವು ಹೇಳ್ತಾ ಇರೋದು ಕೆಲವೊಂದಿಷ್ಟು ಜಾಗಗಳನ್ನು ನಾವು ಬಿಡಲೇಬೇಕಾಗುತ್ತೆ. ಅಂದರೆ ಅತಿ ಸೂಕ್ಷ್ಮವಾದಂಥ ಇದು ತಾಣಗಳು, ಅದನ್ನು ನಾವು ಬಿಡಲೇಬೇಕಾಗ್ತದೆ. ಅಲ್ಲಿ ಯಾವುದೇ ಆದಂಥ ನಾವು ಅಭಿವೃದ್ಧಿ ಹಮ್ಮಿಕೋಬಾರ್ದು. ಅದ್ರ ಪಕ್ಕದಲ್ಲಿ ಅಥವಾ ಸುತ್ತಮುತ್ತಲು ಈ ಕಸ್ತೂರಿ ರಂಗನ್ ರಿಪೋರ್ಟ್ ಕೂಡ ಇದೆ, ಅದರಲ್ಲಿ ಕೆಲವೊಂದಿಷ್ಟು ಕಡೆ ಮಾತ್ರ ನೀವು ಈ ಅಭಿವೃದ್ಧಿನ ಹಮ್ಮಿಕೋಬೋದು ಅಂತಲೂ ಹೇಳ್ತಾ ಇದ್ದಾರೆ. ಅದು ಎಷ್ಟರ ಮಟ್ಟಿಗೆ ನಾವು ಹಮ್ಮಿಕೊಳ್ಳಿಕ್ಕೆ ಆಗತ್ತೆ ಅನ್ನೋದನ್ನು ನಾವಾಗಲಿ ಅಂದರೆ ಸುಮಾರಷ್ಟು ಜನ ಇಲ್ಲಿ ಗಣ್ಯರಿದ್ದಾರೆ, ಇಡೀ ಕರ್ನಾಟಕದಲ್ಲಾಗಲಿ ನಮ್ಮ ಇಂಡಿಯಾದಲ್ಲಿ ಬಾ ಭಾಳಷ್ಟು ಜನ ಪರಿಸರ ತಜ್ಞರಿದ್ದಾರೆ. ಇವರನ್ನೆಲ್ಲ ವಿಚಾರಿಸಿ ನಾವು ಒಂದು ಕ್ರಮವನ್ನು ಕೈಗೊಳ್ಳಬೇಕಾಗುತ್ತೆ ಅನ್ನೋ ಒಂದು ಹೇಳಿಕೆ ನಾನು.